Halagevaderahalli ಅಕ್ರಮ ಡಿನೋಟಿಫಿಕೇಶನ್ ಆರೋಪಕ್ಕೆ ಸಂಬಂಧಪಟ್ಟಂತೆ ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ ವಿರುದ್ಧ ಕೋರ್ಟ್ ಗರಂ ಆಗಿದೆ. ವಿಚಾರಣೆಗೆ ಪದೇ ಪದೇ ಗೈರಾದ್ರು ಅನ್ನುವಂಥ ಕಾರಣಕ್ಕೆ ನ್ಯಾಯಾಧೀಶರು ಅಸಮಾಧಾನ ಹೊರಹಾಕಿದ್ದಾರೆ. ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ ಅವರ ವಿರುದ್ಧ ಕೋರ್ಟ್ ಗರಂ ಆಗಿರೋದು. ವಿಚಾರಣೆ ಇದ್ದಾಗ್ಲೆಲ್ಲ ಕುಮಾರಸ್ವಾಮಿ ಅವರು ತಪ್ಪಿಸ್ಕೊಳ್ತಿದ್ದಾರೆ, ವಿಚಾರಣೆಗೆ ಹಾಜರಾಗ್ತಾ ಇಲ್ಲ, ಗೈರಾಗ್ತಾ ಇದ್ದಾರೆ ಅಂತ ನ್ಯಾಯಾಧೀಶರು ಅಸಮಾಧಾನ ಹೊರಹಾಕಿರೋದು. ಎಚ್ ಡಿ ಕುಮಾರಸ್ವಾಮಿ ಅವರು ಆಸ್ಪತ್ರೆಗೆ ದಾಖಲಾಗಿರೋದಾಗಿ ವಕೀಲರು ಮಾಹಿತಿ ಕೊಟ್ಟಿದ್ದಾರೆ. ಈ ವೇಳೆ ಆಸ್ಪತ್ರೆಯಲ್ಲಿರುವಂತಹ ಬಗ್ಗೆ ದಾಖಲೆ ಸಲ್ಲಿಸೋದಕ್ಕೂ ಕೂಡ ವಕೀಲರಿಗೆ ಸೂಚನೆ ಕೊಟ್ಟರು. ಈಗಾಗಲೇ ಅವರು ಆಸ್ಪತ್ರೆಯಲ್ಲಿ ದಾಖಲಾಗಿದ್ದಾರೆ ಎನ್ನುವಂಥ ಕಾರಣಕ್ಕೇನೆ ಕೋರ್ಟ್ಗೆ ಅಟೆಂಡ್ ಆಗಿರಲಿಲ್ಲ. ಅದಕ್ಕೆ ಸಂಬಂಧಪಟ್ಟಂತೆ ದಾಖಲೆಗಳನ್ನ ಕೊಡಿ ಅಂತ ಕೂಡ ನ್ಯಾಯಾಧೀಶರು ಕೇಳಿದ್ದಾರೆ. ಇತರೆ ಕೆಲ ಆರೋಪಿಗಳು ಕೂಡ ಗೈರಾಗಿದ್ರು, ಅವರ ಹಾಜರಿಗೂ ಕೂಡ ಅವ್ರು ಗೈರಾಗಿದ್ದಕ್ಕೂ ಕೂಡ ಕೋರ್ಟ್ ಗರಂ ಆಯಿತು. ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯದಲ್ಲಿ ನಡೆದಂಥ ವಿಚಾರಣೆ ಈ ಕೇಸಿಗೆ ಸಂಬಂಧಪಟ್ಟಂತೆ ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ ಅವರು ಬಂದಿಲ್ಲ, ಅವರು ಆಸ್ಪತ್ರೆಗೆ ದಾಖಲಾಗಿದ್ದಾರೆ ಅಂತ ವಕೀಲರು ಮಾಹಿತಿ ಕೊಟ್ಟರು. ಓಕೆ, ಅವರು ಆಸ್ಪತ್ರೆಗೆ ದಾಖಲಾಗಿದ್ದಾರೆ ಅನ್ನೋದಕ್ಕೆ ದಾಖಲೆಗಳನ್ನ ಕೊಡಿ, ಅವ್ರಿಗೇನಾಗಿದೆ, ಏನ್ ಕತೆ, ಅವ್ರ ಆಸ್ಪತ್ರೆಗೆ ದಾಖಲಾಗಿ ಎಷ್ಟೊತ್ತಾಯ್ತು, ಅದೆಲ್ಲದ್ರ ಬಗ್ಗೆ ಎಲ್ಲ ಮಾಹಿತಿಯನ್ನ ಕೊಟ್ಟು ಕೇಳಿದ್ದಾರೆ. ಬಟ್ ಮಾಹಿತಿ ಒದಗಿಸುವಲ್ಲಿ ವಿಫಲರಾದ್ರು ಅನ್ಸುತ್ತೆ ವಕೀಲರು. ಅಷ್ಟೇ ಅಲ್ಲ, ಈ ಕೇಸಿಗೆ ಸಂಬಂಧಪಟ್ಟಂತೆ ಕೆಲ ಆರೋಪಿಗಳು, ಉಳಿದಂತ ಆರೋಪಿಗಳು ಕೂಡ ಗೈರಾಗಿದ್ರಂತೆ. ಹಾಗಾಗಿ ನ್ಯಾಯಾಧೀಶರು ಅಸಮಾಧಾನವನ್ನ ವ್ಯಕ್ತಪಡಿಸಿದ್ದಾರೆ. ಈ ರೀತಿ ಪದೇ ಪದೇ ಆದ್ರೆ ಹೆಂಗೆ ಅಂತ ತರಾಟೆಗೆ ತೆಗೆದುಕೊಂಡಿದ್ದಾರೆ ನ್ಯಾಯಾಧೀಶರು.